ಜೀಪ್ ಎಂಜಿನ್ ದಾರಿಯಲ್ಲಿ ಕೊಸ ಕೊಸ ಸದ್ದು ಮಾಡುತ್ತಾ ಇದ್ದಕ್ಕಿದ್ದಂತೆ ನಿಂತು ಹೋಯಿತು. ಮೂಡಿಗೆರೆಯಿಂದ ಸುಮಾರು ಅರ್ಧ ದೂರ ಬಂದಿದ್ದೆನಷ್ಟೆ. ಸದ್ಯಕ್ಕೆ ಮಳೆ ಬರುತ್ತಿರಲಿಲ್ಲ. ಆದರೆ ಯಾವ ಕ್ಷಣದಲ್ಲಾದರೂ ಮಳೆ ಬರುವಂಥ ದಟ್ಟ ಮೋಡದ ವಾತಾವರಣವಿತ್ತು. ನಾನು ಇಳಿದು ಬಾನೆಟ್ ಎತ್ತಿ ನೋಡಿದೆ. ಬ್ಯಾಟರಿ, ವೈರಿಂಗ್, ಪ್ಲಗ್ಗುಗಳು ಎಲ್ಲವನ್ನ ಪರೀಕ್ಷಿಸಿದೆ. ಎರಡು ಮೂರು ಬಾರಿ ಚಾಲು ಮಾಡಲು ಪ್ರಯತ್ನಿಸಿದೆ. ಇಂಜಿನ್ ಸ್ಟಾರ್ಟ್ ಆಗಲೇ ಇಲ್ಲ. ಹಳೆಯ ತೊಂದರೆಗಳನ್ನೆಲ್ಲ ಯೋಚಿಸಿ ಪರೀಕ್ಷಿಸಿದೆ. ಏನೂ ಅರ್ಥವಾಗಲಿಲ್ಲ. ಕಾರ್ಬೊರೇಟರ್, ಜೆಟ್ಗಳನ್ನೆಲ್ಲ ಶುದ್ಧಿ ಮಾಡಿ ಹಾಕಿದೆ. ಡಿಸ್ಟ್ರಿಬ್ಯೂಟರನ್ನು ಬಿಚ್ಚಿ ಅವಲೋಕಿಸಿದೆ. ಯಾವುದರಿಂದಲೂ ಪ್ರಯೋಜನವಿಲ್ಲ. ಕತ್ತಲಾದೀತೆಂದು ಗಾಬರಿಯಾಯಿತು. ಈ ನಡುವೆ ಕಿಂಚಿತ್ತಾಗಿ ನೋಡೋಣವೆಂದು ಪೆಟ್ರೋಲ್ ಟ್ಯಾಂಕ್ ಮುಚ್ಚಳ ತೆಗೆದು ನೋಡುತ್ತೇನೆ. ಏನು ನೋಡುವುದು, ಪೆಟ್ರೋಲಿನ ಪಸೆಯೂ ಇಲ್ಲದ ಟ್ಯಾಂಕಿನ ತಳ ಕಾಣುತ್ತಿದೆ. ಜೀಪು ನಿಂತುದಕ್ಕೆ ಕಾರಣ ಸುಸ್ಪಷ್ಟವಾಯಿತು. ಯಾರಾದರೂ ಬರಬಹುದೋ ಎಂದು ಯೋಚಿಸುತ್ತಾ ಕಾಯತೊಡಗಿದೆ. ಕೊಂಚ ಹೊತ್ತಿನ ಅನಂತರ ಯಾವುದೋ ಜಾವ ಮೋಟಾರ್ ಬೈಸಿಕಲ್ಲು ಬರುವ ಸದ್ದಾಯಿತು. ಯಾರೋ ಇಬ್ಬರು ಮಳೆ ಕೋಟುಗಳನ್ನು ಹಾಕಿಕೊಂಡು ಬರುತ್ತಾ ಇದ್ದರು. ಅವರು ಕೊಂಚ ದೂರವಿದ್ದಾಗಲೇ ನಿಲ್ಲಿರೆಂದು ಕೈ ತೋರಿಸಿದೆ. ನಿಂತರು. ಏನ್ ಸಾರ್ ಇಲ್ಲಿ ಎಂದು ಹಿಂದಿದ್ದವ ಕೇಳಿದ. ಒಂದು ಉಪಕಾರ ಆಗಬೇಕಲ್ಲ ಎಂದೆ. ಏನು? ಸ್ವಲ್ಪ ಪೆಟ್ರೋಲು. ನಮ್ಮತ್ರ ಇರೋ ಪೆಟ್ರೋಲು ಇದರ ಹೊಟ್ಟೆಗೆ ಸಾಲುತ್ತಾ ಸಾರ್? ಅದು ಈ ಮೋಟಾರ್ ಸೈಕಲ್ಲು ಟ್ಯಾಂಕಿಂದ ಪೆಟ್ರೋಲ್ ತೆಗೆಯೋದು ಭಾರೀ ಕಷ್ಟ. ಪೈಪ್ ಏನಾದರೂ ಇದೆಯಾ ಎಂದ. ಅವರು ಹೇಳಿದ್ದು ಸರಿಯಾಗಿತ್ತು. ಅವರು ಎಷ್ಟು ಪೆಟ್ರೋಲ್ ಕೊಟ್ಟರೂ ನನಗೆ ಕೊಂಚ ದೂರಕ್ಕೂ ಸಾಕಾಗುತ್ತಿರಲಿಲ್ಲ. ಅಷ್ಟರಲ್ಲಿ ಆತ ದೊಡ್ಡ ಮನಸ್ಸು ಮಾಡಿ, ತಡೀರಿ, ಒಂದು ಕೆಲಸ ಮಾಡ್ತೀವಿ, ನೀವಿಲ್ಲೇ ಇರಿ, ಮೂಡಿಗೆರೆಗೆ ಹೋಗಿ ಪೆಟ್ರೋಲ್ ತಂದು ಕೊಡ್ತೀವಿ ಎಂದ. ನನ್ನ ಹತ್ತಿರ ಹಣವಿರಲಿಲ್ಲ. ಬಂಕಿನಲ್ಲಿ ನಾಳೆ ಹಣ ಕೊಡುತ್ತೇನೆಂದು ನನ್ನ ಹೆಸರು ತಿಳಿಸಿ ಕೊಡುತ್ತಾರೆ ಎಂದು ಹೇಳಿದೆ. ನನ್ನ ಹೆಸರು ಹೇಳಿದ ತಕ್ಷಣ ಇಬ್ಬರು, ಓ ನೀವಾ ಸರ್, ನಿಮ್ಮ ಸಿನಿಮಾ ಒಳ್ಳೆ ಚೆನ್ನಾಗಿದೆ ಸರ್ ಎಂದು ಗುರುತು ಸಿಕ್ಕವರಂತೆ ಸಿನಿಮಾ ವಿಷಯ ಎತ್ತಿದರು. ಅನಂತರ ಪೆಟ್ರೋಲಿಗೆ ಅವರನ್ನು ಅಂಗಲಾಚಬೇಕಾದ ಪರಿಸ್ಥಿತಿ ಉದ್ಭವಿಸಲೇ ಇಲ್ಲ. ಮೋಟಾರ್ ಸೈಕಲ್ ಸ್ಟಾರ್ಟ್ ಮಾಡಿಕೊಂಡು ಈಗ ಬಂದ್ಬಿಡ್ತೀವಿ ಎಂದು ಹೇಳುತ್ತಾ ದೌಡಾಯಿಸಿದರು. ನಾನು ಸುಮ್ಮನೆ ಕಾಯತೊಡಗಿದೆ. ಒಂದಷ್ಟು ವಾಹನಗಳು ದಾರಿಯಲ್ಲಿ ಹೋಗುವವು ನಿಂತು ಏನೆಂದು ವಿಚಾರಿಸಿದವು. ವಿಷಯ ತಿಳಿದ ನಂತರ ಮುಂದುವರಿದವು. ಈ ನಡುವೆ ನನ್ನ ಗಮನಕ್ಕೆ ಬಿದ್ದು ಬೀಳದಂತೆ ಒಂದೆರಡು ಜೇನುಗಳು ಜೀಪಿನ ಡಬ್ಬಿಯ ಸುತ್ತ ಗುಂಗುಡುತ್ತಾ ಸುತ್ತಿದವು. ನನ್ನ ಜೀಪಿಗೆ ತಲೆಯ ಮೇಲೆ ಟಾಪೊಂದನ್ನು ಬಿಟ್ಟರೆ ಅಕ್ಕಪಕ್ಕ ಅಡ್ಡ ಮರೆ ಏನೂ ಇಲ್ಲದುದರಿಂದ ಜೇನಿನ ವಾಸನೆಗೆ ಅವು ಬಂದಿರಬಹುದೆಂದು ಊಹಿಸಿ ಸುಮ್ಮನಾದೆ. ಆಮೇಲೆ ಅವು ಹಾರಿ ಹೋದವು. ಅನಂತರ ಇನ್ನೊಂದೆರಡು ಮೂರು ಜೇನುಗಳು ಬಂದು ಸುತ್ತತೊಡಗಿದವು. ಸುತ್ತ ಅಗಾಧವಾದ ದಟ್ಟ ಕಾಡು ಇದ್ದುದರಿಂದ ಯಾವುದೋ ಮರದಲ್ಲಿ ಜೇನುಗೂಡು ಕಟ್ಟಿದೆಯೇನೋ ಎಂದು ಊಹಿಸಿದೆ. ಕೊಂಚ ಹೊತ್ತಿನಲ್ಲೇ ಇನ್ನೂ ಏಳೆಂಟು ಜೇನುಗಳು ಬಂದವು. ನಾನು ಈ ಕವಡೆ ಗಾತ್ರದ ಜೇನುಗಳನ್ನು ನೋಡಿ ಕೊಂಚ ಚಿಂತಾಕ್ರಾಂತನಾದೆ.
ಈ ಹುಡುಗರು ಕೊಂಚ ಬೇಗಾದರೂ ಬಂದರೆ ಪೆಟ್ರೋಲು ಹಾಕಿಕೊಂಡು ಜಾಗ ಖಾಲಿ ಮಾಡಬಹುದೆಂದು ಚಿಂತಿಸಿ ದಾರಿಯನ್ನೇ ಕಾಯತೊಡಗಿದೆ. ನಿಧಾನವಾಗಿ ಗುಯಿಂಗುಡುವ ಜೇನುಗಳ ಸಂಖ್ಯೆ ವೃದ್ಧಿಸತೊಡಗಿತು. ಮೊದಲು ನೋಡಿ ಹೋದ ಜೇನುಗಳು ಹೋಗಿ ಜೇನು ಹಟ್ಟಿಯಲ್ಲಿ ಎಲ್ಲಕ್ಕೂ ವರ್ತಮಾನ ಕೊಟ್ಟಿ ಕೊಟ್ಟವೇನೋ ಎಂದು ಊಹಿಸಿದೆ. ಜೇನುಗಳ ಸಂಖ್ಯೆ ದ್ವಿಗುಣಿಸುತ್ತಲೇ ಹೋಯಿತು. ಕೆಲವು ಜೇನುಗಳು ಜೀಪಿನ ಗಾಜಿಗೆ ಡಿಕ್ಕಿ ಹೊಡೆದು ಆ ಪಾರದರ್ಶಕ ಅಡ್ಡಿಯನ್ನ ಭೇದಿಸಿಕೊಂಡು ಆಚೆ ಹೋಗಲು ರೋಷದಿಂದ ಝುಯ್ ಝುಯ್ ಎಂದು ಹಾರಾಡಿದವು. ನಾನು ಇದೇನೋ ಹೊಸ ಆಪತ್ತು ಬಂತಲ್ಲಪ್ಪ ಎಂದುಕೊಂಡು ಜೀಪಿನಿಂದ ಕೆಳಗಿಳಿದು ಕೊಂಚ ದೂರ ನಿಂತೆ. ಪೆಟ್ರೋಲ್ ತರಹೋದ ಇಬ್ಬರು ಹಿಂದಿರುಗಿ ಬರುವ ಹೊತ್ತಿಗೆ ನಾನು ದೂರ ಮರವೊಂದರ ಬಳಿ ನಿರಾಶ್ರಿತನಂತೆ ನಿಂತಿದ್ದೆ. ನನ್ನ ಜೀಪಿನ ಸುತ್ತೆಲ್ಲ ನೂರಾರು ಜೇನುಗಳು ಜೊಯ್ಯೋ ಎಂದು ಝೇಂಕಾರದ ಗಲಭೆ ಮಾಡುತ್ತಾ ಮುತ್ತಿಗೆ ಹಾಕಿದ್ದವು. ಅವರಿಬ್ಬರೂ ಬಂದು ಮರದ ಬಳಿ ನಿಂತಿದ್ದ ನನ್ನನ್ನು ಕಂಡು ಚಕಿತರಾಗಿ, ಇದೇನ್ ಸಾರ್ ಇಲ್ಲಿ ಎಂದರು. ನಾನು ನನ್ನ ಪರಿಸ್ಥಿತಿಯನ್ನು ವಿವರಿಸಿದೆ. ಒಬ್ಬ, ಬನ್ನಿ ಸಾರ್, ಅವೇನ್ ಮಾಡ್ತವೆ, ಇದಕ್ಕೆಲ್ಲ ಹೆದರಿದರೆ ಆಯ್ತಾ ಎಂದು ಧೈರ್ಯದಿಂದ ಪೆಟ್ರೋಲ್ can ತೆಗೆದುಕೊಂಡು ಹೊರಟ. ನಾವು ಹಿಂಬಾಲಿಸಿದೆವು. ಜೀಪಿನ ಸಮೀಪಕ್ಕೆ ಹೋದಾಗ ಆತ ಜೇನುಗಳನ್ನು ಯಕಚಿತ್ ಗುಂಗುರುಗಳಂತೆ ಪರಿಗಣಿಸಿ ಅವನ್ನು ಓಡಿಸಲು ಕೈಯನ್ನು ಅತ್ತಿತ್ತ ಬೀಸಿ ಒಂದನ್ನು ಸಾಯಿಸಿದ. ನಾವಿಬ್ಬರೂ ಹಿಂದಿದ್ದವರಿಗೆ ಏನಾಯಿತೆಂದು ಗೊತ್ತಾಗುವುದರೊಳಗೆ ಎರಡು ಮೂರು ಜೇನುಗಳು ಅವನ ಮೋರೆಗೆ ಪಟ್ ಪಟ್ ಎಂದು ಬಾರಿಸಿದವು. ಅಯ್ಯಯ್ಯೋ ಎಂದು ಆತ ಮೊರೆ ತಿಕ್ಕಿಕೊಳ್ಳುತ್ತಾ ಪೆಟ್ರೋಲ್ ಕ್ಯಾನನ್ನು ಕೆಳಗಿಟ್ಟು ನಾವು ಬಂದ ದಿಕ್ಕಿನತ್ತ ನಮಗೆ ಮುಂದಾಳಾಗಿ ಓಡಿದ. ನಾವು ನಿಷ್ಠೆಯಿಂದ ಅದೇ ವೇಗದಲ್ಲಿ ಆತನನ್ನು ಹಿಂಬಾಲಿಸಿದೆವು. ಇನ್ನೊಬ್ಬಾತ, ನೀನು ಹೀಗೆ ಕೈ ಬೀಸಬಾರದಿತ್ತು ಎಂದು ಹೇಳಿದ. ಅದಕ್ಕೆ ಅವನು, ಹೋಗೋ ಹೋಗೋ, ಕಣ್ಣಿಗೆ ಹೊಡೆಯೋಕೆ ಬಂದು ಕಣ ಎಂದ. ಮೂರು ಜನ ಮರದ ಬುಡದಲ್ಲಿ ನಿಂತು ಏನು ಮಾಡುವುದೆಂದು ಯೋಚಿಸಿದೆವು. ನಮಗೆ ಏನೂ ಹೊಳೆಯಲಿಲ್ಲ. ಜೇನುಗಳು ಕೊಂಚ ಹೆಚ್ಚಾಗಿಯೇ ಮುತ್ತಿಕೊಂಡು ಹಾರಾಡುತ್ತಿದ್ದವು. ಇನ್ನೊಬ್ಬ ಮಳೆ ಕೋಟಿನ ಮುಸುಕು ಹಾಕಿಕೊಂಡು ಹೋಗಿ ಹಾಕುತ್ತೀಯಾ ಎಂದ. ಅದಕ್ಕೆ ಕಚ್ಚಿಸಿಕೊಂಡವ, ನೀನಾಕು, ನನಗೆ ಅಸಾಧ್ಯ ಉರಿಯಾಗುತ್ತಿದೆ ಎಂದು ಹೇಳಿದ. ಮೊದಲಿನವ, ಅಯ್ಯಯ್ಯೋ ನಾನೊಲ್ಲೆ ಮಾರಾಯ, ಜೇನಿಗೆ ಹೆದರ್ತೇನಂದಲ್ಲ, ನಾಳೆ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಫಂಕ್ಷನ್ ಇದೆಯಪ್ಪ, ಫೋಟೋ ಇದೆ, ಮೂತಿ ಊದಿಸಿಕೊಂಡು ಮಂಗಂತರ ನಿಂತರೆ ಚೆನ್ನಾಗಿರುತ್ತಾ ಹೇಳು ಎಂದ. ನಾವಿಬ್ಬರೂ ಆತನ ಅಧೈರ್ಯ ಅಕಾರಣವಾದುದೆಂದು ಸಹಾನುಭೂತಿ ಸೂಚಿಸಿದೆವು. ಕೊಂಚ ಹೊತ್ತಾದ ನಂತರ ನಾನು, ಕತ್ತಲಾದ ಮೇಲೆ ಅವು ಹೊರಟು ಹೋಗಬಹುದು, ಅನಂತರ ನಾನು ಪೆಟ್ರೋಲ್ ತುಂಬಿಕೊಂಡು ಹೋಗ್ತೇನೆ, ನೀವು ಹೋಗಿ, ಮಳೆ ಬರುವಂತಿದೆ ಎಂದೆ. ಮೊದಲಿಗೆ ಅವರು ಒಪ್ಪದಿದ್ದರೂ ಆಮೇಲೆ ಬೇರೆ ಮಾರ್ಗವೇ ಇಲ್ಲದಾದ್ದರಿಂದ ಹೊರಟು ಹೋದರು. ಅವರು ಹೋದ ಕೊಂಚ ಹೊತ್ತಿನಲ್ಲೇ ಮಳೆ ಆರಂಭವಾಯಿತು. ನಾನು ಮರದಡಿ ತೊಯ್ದು ಚಳಿಗೆ ನಡುಗುತ್ತಾ ಜೇನನ್ನು ಜೇನು ಹುಳುಗಳನ್ನು ಶಪಿಸುತ್ತಾ ಕತ್ತಲಾಗುವುದನ್ನೇ ತವಕದಿಂದ ಕಾಯ್ದೆ.